ಸೊ ಬನ್ನಿ, ಸೊ ಇವತ್ತಿನ ಅಪ್ಡೇಟ್ ಏನಂದರೆ BreakingNews, Mahesh Shetty Timmarodi ನಿವಾಸದ ಮೇಲೆ ಎಸ್ I T ದಾಳಿ. ಸೊ ಎಸ್ I T ದಾಳಿಯಾಗಿದೆ. ಯಾಕೆ ಅಂದರೆ Chinnayya ಅಂದರೆ ಬೋರಲ್ ಕೇಸಲ್ಲಿ, ಧರ್ಮಸ್ಥಳ ಬೋರಲ್ ಕೇಸಲ್ಲಿ ಹೇಳಿಕೆ ನೀಡುವುದಕ್ಕಾಗಿ ಬಂದಂಥ ಅಷ್ಟು ಹೆಣವನ್ನು ಹೂತಾಕಿದ್ದೇನೆ ಎಂಬುದಾಗಿ ಬಂದಂಥ Chinnayya ಅವರಿಗೆ ಮಹೇಶ್ ಶೆಟ್ಟಿ ತಿಮರೋಡಿಯವರು ಆಶ್ರಯ ಕೊಟ್ಟಿದ್ದಕ್ಕೆ ಇವಾಗ ಅವರ ಮನೆಯ ಮೇಲೆ ದಾಳಿಯಾಗಿದೆ. ಏನಂತ ನಾವು ನೋಡೋಣ ಬನ್ನಿ. ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಲೈಕ್ ಬಟನ್ನ ಪ್ರೆಸ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ಚಾನಲ್ ಪ್ರೋತ್ಸಾಹ ಆಗ್ತಾ ಆಗ್ತದೆ ನಿಮಗೆ. ನಿಮ್ಮ ಲೈಕ್ ಕೂಡ, ಒಂದೊಂದು ಲೈಕ್ ಕೂಡ ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಸೊ ಸ್ನೇಹಿತರೆ, ನೋಡೋಣ ಬನ್ನಿ. ಸ್ವಲ್ಪ ನಿಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ದಿನದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಪೊಲೀಸರು ಬಂಧಿಸಲಾಗಿತ್ತು. ಯಾವ ಕಾರಣಕ್ಕೆ ಅಂದರೆ ಬಿ ಎಲ್ ಸಂತೋಷ್ ಅವರ ಬಗ್ಗೆ ಅವಹೇಳನ ಹೇಳಿಕೆಯ ಕಾರಣದಿಂದ ಅವರನ್ನು ಬಂಧಿಸಲಾಗಿತ್ತು. ಅದಕ್ಕೆ ಅವರಿಗೆ ಬೇಲಿನ ಮೇಲೆ ಆಚೆ ಬಂದಿದ್ದರು. ಈಗ ಮಂಗಳೂರು ಧರ್ಮಸ್ಥಳ ಪ್ರಕರಣದಲ್ಲಿ ದೂರುದಾರನಾಗಿದ್ದ ಆರೋಪಿ ಚಿನ್ನಯ್ಯನಿಗೆ ಆಶ್ರಯ ಕೊಟ್ಟ ಹಿನ್ನೆಲೆಯಲ್ಲಿ ಇಂದು ಬೆಳಗ್ಗೆ ಎಸ್ I T ದಾಳಿ ನಡೆದಿದೆ. ಸೊ ಅವರು ಏನು ಮಾಡಿದ್ದಾರೆ, ದೂರುದಾರ ಯಾರು Chinnayya, S I T Chinnayya ದೂರುದಾರ ಆಗಿದ್ದ ಕಾರಣ ಅವರಿಗೆ ಆಶ್ರಯ ನೀಡಿದ ಕಾರಣ ಅವರ ಮನೆಯ ಮೇಲೆ ಬೆಳಗ್ಗೆ ಇಂದು ಬೆಳೆ ಬೆಳಗ್ಗೆನೆ ಎಸ್ I T ದಾಳಿ ನಡೆಸಿದೆ. ಸೊ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಅಪ್ಡೇಟು. ಸೊ ಇನ್ನೂ ಬೇರೆ ಅಪ್ಡೇಟ್ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಅಪ್ಡೇಟು. ಸೊ ಮತ್ತೊಂದು ಅಪ್ಡೇಟ್ ಜೊತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.